ಹಾಯ್ ಫ್ರೆಂಡ್ಸ್, ಇವಾಗ ಬೆಳಿಗ್ಗೆ ಪಾಸ್ತಾ ಮಾಡಿದ್ದೀನಿ. ಸೂಪರ್ ಆಗಿದೆ. ಮೀಶೋಯಿಂದ ತರಿಸಿದ್ದು ದೇವ್ರ ಸಾಮಾನು ತೊಳೆಯೋದು. ಚೆನ್ನಾಗಿದೆ, ಬೇಗ ಹೋಗುತ್ತೆ ಎಣ್ಣೆ ಜಿಡ್ಡೆಲ್ಲ. ಅದೇ ಇವಾಗ ಕಾಮಾಕ್ಷಿ ದೀಪ ತೊಳಿತಾ ಇದ್ದೆ. ಎಷ್ಟು ಬ್ಲ್ಯಾಕ್ ಆಗಿದ್ರೂ ಬೇಗ ಹೋಗುತ್ತೆ. ಒರೆಸ್ಬಿಟ್ಟಿಕ್ಕು. ಅದು ಸ್ಪ್ರೇ ಮಾಡಿ ಬ್ರಷಲ್ಲಿ ಉಜ್ಜಿಬಿಟ್ಟು ತೊಳೆದ್ರೆ ಸಾಕು. ನಾನು ಪಾಸ್ತ ಕಡಲೆ ಬೀಜ ಎಲ್ಲ ಹಾಕಿದ್ದೀನಿ. ಈರುಳ್ಳಿ, ಟೊಮೊಟೊ, ಕಡಲೆ ಬೀಜ, ಉದ್ದಿನಬೇಳೆ, ಹಸಿಮೆಣ್ಸಿನ್ಕಾಯಿ, ಸೇಮ್ ಚಿತ್ರಾನ್ನ ಮಾಡ್ತೀವಲ್ಲ ಆ ಥರನೇ ಆ ಥರನೇ ಮಾಡ್ತೀನಿ. ಆಮೇಲೆ ಸೋಯಾ ಸಾಸ್ ಹಾಕ್ತೀನಿ, ಮಯೋನೀಸ್ ಹಾಕ್ತೀನಿ. ಮಾಡಾದ್ಮೇಲೆ ಲಾಸ್ಟಲ್ಲಿ ಮಯೋನೀಸ್ ಹಾಕಿದ್ರೆ ಸಖತ್ತಾಗಿರುತ್ತೆ.
ಇವಾಗ ಬೆಳಿಗ್ಗೆ ಬೆಳಗ್ಗೆನೆ ಬೇಗ ಬೇಗ ತಿಂಡಿ ಮಾಡಿ ಇವಾಗ ಒಂದು ಪಾರ್ಸಲ್ ಬಂದಿದೆ, ಅದನ್ನು ಈಸ್ಕೊಂಬರಕ್ಕೆ ಹೋಗಬೇಕು ಕೆಳಗಡೆ. ನಮ್ಮನೆ ಮೇಲಿದೆ, ಕೆಳಗೋಗಿ ಇವಾಗ ಈಸ್ಕೊಂಬರ್ತೀನಿ.
Hi friends, welcome back to Jyothiram Kannada vlogs and recipes. ಇವಾಗ ನೋಡಿ, ಒಂದು ಪಾರ್ಸಲ್ ಬಂದಿದೆ ಮೀಶೋಯಿಂದ. ಮಸ್ಕಿಟೋ ನೆಟ್ ಆರ್ಡ್ರ್ ಮಾಡಿದ್ದೆ. ಎಷ್ಟು ಮಸ್ಕಿಟೋ ಅಂದರೆ ಕಿಟಕಿ ತೆಗಿಯೋಕ್ಕೆ ಆಗ್ತಾಯಿಲ್ಲ. ಕಿಟಕಿ ತೆಗೆದ್ರೆ ಸಾಕು, ಸೆಕೆ ಅಂತ ಕಿಟಕಿ ತೆಗೆದ್ರೆ ನಮ್ಮ ರೂಮಲ್ಲಿ ಫುಲ್ಲು ಸೊಳ್ಳೆ ಕಾಟ. ಅದಕ್ಕೆ ಇವಾಗ ಮಸ್ಕಿಟೋ ನೆಟ್ ಆರ್ಡ್ರ್ ಮಾಡಿದ್ದೆ, ಅದು ಇವಾಗ ಬಂದಿದೆ. ಇವಾಗ ಓಪನ್ ಮಾಡ್ತೀನಿ ಯಾವ ಥರ ಇದೆ ಅಂತ ನೋಡಿ. ಆ ಕಿಟಕಿಗೆ ನಮ್ಮ ರೂಮ್ದು ಕಿಟಕಿಗೆ. ಅದು ಆಚೆಗಡೆ ತೆಗಿಯೋದು, ಡೋರ್ ಆಚೆ ತೆಗಿಯೋದು, ಅದಕ್ಕೆ ಇಷ್ಟು ದಿವಸ ನೆಟ್ಟೆ ಹಾಕಿರಲಿಲ್ಲ. ಆದರೆ ಅದು ತೆಗೆದ್ರೆ ಅಲ್ಲಿ ಸೊಳ್ಳೆ ಎಲ್ಲ ಜಾಸ್ತಿ ಬರುತ್ತೆ. ಸುಸ್ತಾಗ್ತೈತೆ ಸೆಕೆಗೆ. ಇದು ಪಾರ್ಸಲ್ ಬಂತಲ್ಲ, ಈಸ್ಕೊಂಬರಕ್ಕೆ ಹೋಗಿ. ಇದನ್ನ ಇವಾಗ ಓಪನ್ ಮಾಡ್ತೀನಿ. ಓಪನ್ ಮಾಡಿ ನಾನು ನೋಡಿಲ್ಲ, ಫಸ್ಟ್ ಟೈಮ್ ತರಿಸಿರೋದು ಮಸ್ಕಿಟೋ ನೆಟ್ಟು. ಕರೆಕ್ಟ್ ಸೈಜ್ ಇದೆಯಾ ಇಲ್ಲ ಕಟ್ ಮಾಡಬೇಕಂತ ನೋಡ್ತೀನಿ, ಓಪನ್ ಮಾಡ್ತೀನಿ ರೀ. ಚೆನ್ನಾಗಿದೆಯಾ ಇಲ್ವೋ ಗೊತ್ತಿಲ್ಲ, ಫಸ್ಟ್ ಟೈಮ್ ತರಿಸಿದ್ದೀನಿ ಸೊಳ್ಳೆ ಅಂತ. ರಿವ್ಯೂನಲ್ಲಿ ಎಲ್ಲರೂ ಚೆನ್ನಾಗಿದೆ ಅಂತ ಹಾಕಿದ್ರು, ಅದನ್ನ ನೋಡಿ ತರಿಸಿದೆ. ಒನ್ ಏಯ್ಟಿ ರುಪೀಸ್ ಬ್ಲ್ಯಾಕ್ ತರಿಸಿದ್ದೀನಿ. ಓ, ಇದು ಗಮ್ಮು, ಗಮ್ ಹಾಕಿ ಗಮ್ಮಿದೆ, ಅದ ಗಮ್ಮ ಗಮ್ ಕೊಟ್ಟಿದ್ದಾರೆ, ಗಮ್ ಕೊಟ್ಟಿದ್ದಾರೆ. ಅದು ಎಷ್ಟು ದಿನ ಇರುತ್ತೋ ಗೊತ್ತಿಲ್ಲ, ಮಳೆನೇ ಹೊಡಿಬೇಕು ಅನಿಸುತ್ತೆ. ನೋಡಿ ಕಾಣಿಸ್ತಾ ಇದೆಯಾ? ತ್ರೀ ಇಂಟು ಫೋರ್ ಸೈಜ್ ಇದು. ಚೆನ್ನಾಗಿದೆ, ಚೆನ್ನಾಗಿದೆ ಫ್ರೆಂಡ್ಸ್. ಒಂದೇ ಒಂದು ತರಿಸ್ದೆ ನೋಡೋಣ ಅಂತ, ಚೆನ್ನಾಗಿದೆ. ಇದು ಕೊಟ್ಟಿದ್ದಾರೆ. ಫಸ್ಟ್ ಇದನ್ನ ಹಾಕಿ ಆಮೇಲೆ ಅದ್ರ ಮೇಲೆ ಅದು ಅಂಟಿಸ್ಬೇಕು. ನೋಡಿ ಇದು ಈ ರೀತಿ ಇದೆ. ಇದನ್ನು ಹಾಕ್ಬಿಟ್ಟು ಆಮೇಲೆ ಇದು ಇದಕ್ಕೆ ಅಂಟಿಸೋದು ಈ ರೀತಿ. ಆದರೆ ಇದು ಗಮ್ಮಿದೆ, ಗಮ್ ಟೈಟಾಗಿ ಹಿಡ್ಕೊಳ್ಳುತ್ತೋ ಏನೋ ಗೊತ್ತಿಲ್ಲಲ್ಲ. ಇಲ್ಲೇನೆ ಗಮ್ ಅಂಟ್ಕೊಂಡಿಲ್ಲ ನೋಡಿ, ಪ್ಲಾಸ್ಟರೇ ಅಂಟ್ಕೊಂಡಿಲ್ಲ, ಬಿಚ್ಕೊಂಡಿದೆ. ಒಂದೊಂದು ಮಳೆ ಹೊಡೆದ್ರೇನೆ ಸರಿ ಅನಿಸುತ್ತೆ, ಗಮ್ಮೇ ಇಲ್ಲ ಒಂದೊಂದು ಕಡೆ. ಸಣ್ಣ ಮಳೆ ಬರುತ್ತಲ್ಲ ಗುಂಡು ಸೂಜಿ, ಅದು ಒಂದೊಂದು ಹೊಡೆದ್ಬಿಟ್ರೆ. ಬನ್ನಿ ಇವಾಗ ಅಳತೆ ನೋಡ್ತೀನಿ ಆಗುತ್ತಾ ಅಂತ ರೂಮಲ್ಲಿ.
ಬಟ್ಟೆ ಎಲ್ಲ ತೆಗಿಬೇಕು ಇವಾಗ.
ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ಸ್ಕ್ರೀನೆಲ್ಲ ತೆಗೆದು ಧೂಳೆಲ್ಲ ಹೊಡ್ಕೊಳ್ತಾ ಇದ್ದೀನಿ. ಇವಾಗ ಧೂಳು ಹೊಡ್ಕೊಂಡು ಇವಾಗ ನೆಟ್ಟನ್ನ ನಾನಿಲ್ಲಿ ಹಾಕ್ತೀನಿ. ಸ್ವಲ್ಪ ದೊಡ್ಡದಾಯಿತು, ಪರವಾಗಿಲ್ಲ, ನಾನು ಕಟ್ ಮಾಡೋಕ್ಕೆ ಹೋಗಲ್ಲ, ದೊಡ್ಡದಿರೋದು ಹಾಗೇನೆ ಹಾಕ್ಕೊಳ್ತೀನಿ. ಕಟ್ ಮಾಡಿದ್ರೆ ತಿರ್ಗಾ ಸ್ಟಿಚ್ ಮಾಡ್ಸೋಕ್ಕಾಗಲ್ಲ, ಅದಕ್ಕೆ ಅದು ಎಷ್ಟಾಗಲ ಇದೆಯೋ ಅಷ್ಟಾಗಲೂ ಇಲ್ಲಿ ಹಾಕ್ಕೊಳ್ತೀನಿ. ಇವಾಗ ನೋಡ್ತಾ ಇದ್ದೀನಿ ಯಾವ ಸೈಡ್ ಹಾಕ್ಲಿ ಅಂತ. ಈ ರೀತಿ ಹಾಕಿದ್ರೆ ಕರೆಕ್ಟಾಗಿರುತ್ತೆ. ಸೈಡಿಂದ ಹಾಕಿದ್ರೆ ಸ್ವಲ್ಪ ಅಗಲ ಆಗುತ್ತೆ, ಈ ರೀತಿ ಹಾಕಿದ್ರೆ ಸ್ವಲ್ಪ ಅಗಲ ಆಗುತ್ತೆ. ಇವಾಗ ಉದ್ದುದ್ದಕ್ಕೆ ಹಾಕ್ಬಿಡ್ತೀನಿ. ಸ್ವಲ್ಪ ದೊಡ್ಡದಾಗಿದೆ, ಪರವಾಗಿಲ್ಲ, ಇರಲಿ, ಹಾಗೆ ಹಾಕ್ತೀನಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇವಾಗ ನೋಡಿ, ಇವಾಗೆಲ್ಲ ಪ್ಲಾಸ್ಟರ್ ಎಲ್ಲ ತೆಗಿತಾ ಇದ್ದೀನಿ. ತೆಗೆದು ಅದಕ್ಕೆ ಅಂಟಿಸಿ ಆಮೇಲೆ ಹಾಕಬೇಕು. ಇವಾಗ ಬೇಗ ಬೇಗ ಅದನ್ನೆಲ್ಲ ಹಾಕ್ಕೊಳ್ತೀನಿ. ಇವಾಗ ಬೇಗ ಬೇಗ ಎಲ್ಲ ಅಲ್ಲಿ ಲೈಟ್ ಹಾಕಿದ್ದೀನಿ, ಕಿಟಕಿಲಿ ಬೇರೆ ಬೆಳಕು, ಅದಕ್ಕೆ ಅಷ್ಟೊಂದು ಬೆಳಕು ಕಾಣಿಸ್ತಾ ಇದೆ. ಇವಾಗ ಇದನ್ನು ಅಳತೆ ಕರೆಕ್ಟಾಗಿ ಇವಾಗ ಅದಕ್ಕೆ ಫಿಕ್ಸ್ ಮಾಡ್ಕೊಳ್ಬೇಕು. ಫಸ್ಟ್ ಇದಕ್ಕೆಲ್ಲ ಅಂಟಿಸ್ಕೊಂಡೋಗಿ ಆಮೇಲೆ ಹಿಂದೆ ಗಮ್ ಕೊಟ್ಟಿದ್ದಾರೆ. ಗಮ್ ತುಂಬ ಚೆನ್ನಾಗಿದೆ, ಟೈಟಾಗಿ ಇಟ್ಕೊಂಡಿದೆ. ನಾನು ಗಮ್ ಅದು ಅಂಟಲ್ಲ ಅಂತ ತಿಳ್ಕೊಂಡಿದ್ದೆ, ಆದರೆ ಗಮ್ಮು ಸಖತ್ತಾಗಿದೆ, ಟೈಟಾಗಿ ಅಂಟ್ಕೊಳ್ಳುತ್ತೆ, ಸ್ಟ್ರಾಂಗ್ ಇದೆ ಗಮ್ಮು. ಆದ್ರೂ ನಾನು ಎರಡು ಮಳೆ ಹೊಡೆದಿದ್ದೀನಿ ಚಿಕ್ಕದು.
ನೋಡಿ ಇವಾಗ ಹಾಕ್ತಾ ಇದ್ದೀನಿ.
ಇವಾಗೆಲ್ಲ ಬೇಗ ಬೇಗ ಎಲ್ಲ ಪ್ಲಾಸ್ಟರ್ ಎಲ್ಲ ತೆಗೆದ್ಬಿಟ್ಟು ಇವಾಗ ಅಂಟಿಸ್ತಾ ಇದ್ದೀನಿ. ನನಗಂತೂ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿದೆ. ಒಂದು ಸೊಳ್ಳೆನೂ ಕೂಡ ಇವಾಗ ಒಳಗಡೆ ಬರೋದಿಲ್ಲ. ತುಂಬ ಇಷ್ಟ ಆಯಿತು ನನಗೆ. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ನೀವು ಬೇಕಿಂದರೆ ತರಿಸ್ಕೊಳ್ಳಿ. ಮೀಶೋದಲ್ಲಿ ತರಿಸಿದ್ದು ನಾನು ಒನ್ ಏಯ್ಟಿ ರುಪೀಸು. ನನಗಂತೂ ತುಂಬ ಇಷ್ಟ ಆಯಿತು. ಯಾವುದಕ್ಕೂ ಸೇಫ್ಟಿ ಇರಲಿ ಅಂತ ಮಳೆ ಹೊಡೆದಿದ್ದೀನಿ.
ನೋಡಿ ಫ್ರೆಂಡ್ಸ್, ಆಯಿತು, ಸ್ವಲ್ಪ ದೊಡ್ಡದಾಯ್ತು, ಆದರೂ ಪರವಾಗಿಲ್ಲ ಹಾಕಿದ್ದೀನಿ. ಆಮೇಲೆ ಈ ಥರ ಮಳೆ ಹೊಡೆದಿದ್ದೀನಿ ನೋಡಿ, ಇಲ್ಲಿ ಈ ಥರ ಅಲ್ಲೊಂದು ಅಲ್ಲೊಂದು ಮಳೆ ಹೊಡೆದಿದ್ದೀನಿ. ಅದು ಕಿಟಕಿ ಕಿಟಕಿಗಾಗಿದ್ರೆ ಆ ಗಮ್ ಟೈಟಾಗಿ ಕಟ್ಕೊಳ್ತಾ ಇತ್ತು. ಗೋಡೆಗೆ ಬಂದಿದೆಯಲ್ಲ ಪೈಂಟ್ ಎಲ್ಲ ಎದ್ದೊಳುತ್ತೆ ಅಂತ ಒಂದೊಂದು ಮಳೆ ಹೊಡೆದಿದ್ದೀನಿ. ಈ ಥರ ಮಳೆ ಮೀಶೋದಲ್ಲಿ ತರಿಸಿದ್ದೆ.
ಎಲ್ಲ ಸೈಜು ತರಿಸಿದ್ದೀನಿ. ಅದರಲ್ಲಿ ಚಿಕ್ಕ ಸೈಜ್, ಝೀರೋ ಸೈಜ್ ಹೊಡೆದಿದ್ದೀನಿ. ಅದು ಅದಕ್ಕೆ ಚೆನ್ನಾಗಿದೆ.
ಇವಾಗ ಕಿಟಕಿ ಕೆಲಸ ಎಲ್ಲ ಆಯಿತು. ಇವಾಗ ಇದನ್ನೆಲ್ಲ ಒಡೆದು ಮುಗಿಸಾಯಿತು. ಇವಾಗ ಡ್ರೆಸ್ ಚೇಂಜ್ ಮಾಡಿ ಮತ್ತೆ ಇವಾಗ ನೋಡಿ ಇಲ್ಲಿ ಈಚೆ ಮಲ್ಕೊಂಡಿದ್ದೀನಿ. ಸೆಕೆ ಆಗ್ತಾ ಇತ್ತು ಅಂತ ಮಲ್ಕೊಂಡಿದ್ದೀನಿ. ನನ್ನ ಮಗಳು ಓದ್ಕೊತಾ ಇದ್ದಾಳೆ. ಇದು ನನ್ನ ಮಗ ವಿಡಿಯೋ ಮಾಡಿದ್ದಾನೆ ನಾನು ಮಲಗಿದ್ರೆ. ಈಚೆಗಡೆ ಸ್ವಲ್ಪ ತಣ್ಣಗೆ ಗಾಳಿತ್ತು, ಹಾಗಾಗಿ ಈಚೆ ಮಲ್ಕೊಂಡಿದ್ದೀನಿ. ಇವಾಗ ಮಲ್ಕೊಂಡು ಇದ್ದು ಇವಾಗ ಟೈಮ್ ಒಂಬತ್ತುವರೆ ಆಗಿದೆ ನೈಟು. ಇವಾಗ ಕಲ್ಲಂಗಡಿ ಹಣ್ಣು ತಿಂತಾಯಿದ್ದೀನಿ. ಕಲ್ಲಂಗಡಿ ಹಣ್ಣು ತಿಂದು ಈ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಫ್ರೆಂಡ್ಸ್.
ಈಚೆ ಕೂತ್ಕೊಂಡು ಕಲ್ಲಂಗಡಿ ಹಣ್ಣು ತಿಂತಾ ಇದ್ದೀವಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಏನಿಲ್ಲ, ಸಿಟ್ಟು ಮಾಡಕ್ತಾನೆ.